ಆರ್ಬಿ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ರೂಪ ಚೇಳೂರು ಹಲವು ಶಿಕ್ಷಣ ಸಂಸ್ಥೆಗಳ ಪೈಪೋಟಿ ನಡುವೆಯೂ ಎಷ್ಟೊಂದು ಖಾಸಗಿ ಶಾಲೆ ಗುಣಮಟ್ಟದ ಶಿಕ್ಷಣ ನೀಡುತ್ತದೆ ಗುಣಮಟ್ಟದ ಶಿಕ್ಷಣದಿಂದ ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಎಂದು ಬಲವಾಗಿ ನಂಬಿರುವ ಇಲ್ಲಿನ ಶಿಕ್ಷಕರು ಶಾಲೆಯ ಶೈಕ್ಷಣಿಕ ವರ್ಷದ ಆರಂಭದಲ್ಲಿಯೇ ಕ್ರಿಯಾಯೋಜನೆ ರೂಪಿಸಿ ಮಕ್ಕಳ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಬೋಧನೆ ಮಾಡುತ್ತಿರುವುದು ವಿಶೇಷ ಶಾಲೆಯ ಪ್ರಾಂಶುಪಾಲರು ಆರ್ ಕೆ ರಮೇಶ್ ಅಕ್ಷರಾದಿ ಸ್ಕೂಲ್ ಶಾಲೆಯು ಶಿಕ್ಷಕರು ಹಾಗೂ ಪೋಷಕರ ಸಹಾಯದಿಂದ ಪ್ರತಿ ವರ್ಷ ಹತ್ತನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದ ಹಾಗೂ ವರ್ಷದಿಂದ ವರ್ಷಕ್ಕೆ ದಾಖಲಾತಿಗಳು ಹೆಚ್ಚುತ್ತಿರುವುದು ಶಾಲೆಯ ಬಗ್ಗೆ ಪೋಷಕರಲ್ಲಿರುವ ನಂಬಿಕೆಗೆ ಕಾರಣವಾಗಿದೆ ಕೃಷ್ಣಾರೆಡ್ಡಿ ರೆಡ್ಡಿ ಅಕ್ಷರಾದಿ ಸ್ಕೂಲ್ ಶಾಲಾ ಸಂಸ್ಥಾಪಕರು ಮಕ್ಕಳಲ್ಲಿನ ಪ್ರತಿಭೆ ಗುರುತಿಸಲು ಶಾಲೆಯಲ್ಲಿ ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತವೆ ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಬೇಕಾದ ಉತ್ತಮ ಕಟ್ಟಡ ಶೌಚಾಲಯ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಉಪ ಪ್ರಾಂಶುಪಾಲರು ಮೃತ್ಯುಜ ಇದು ನೂತನ ಚೇಳೂರು ತಾಲೂಕಿನ ಚಿಲುಕಲನೆರ್ಪು ಗ್ರಾಮದ ಅಕ್ಷರಾದಿ ಸ್ಕೂಲ್ ಈ ನಿಟ್ಟಿನಲ್ಲಿ ಮಾದರಿಯಾಗಿದೆ ಎನ್ನಬಹುದು ತರಗತಿ ಶಿಕ್ಷಕರು ಶ್ರೀಮತಿ ಸುಧಾರಾಣಿ ಖಾಸಗಿ ಶಾಲೆ ಎಂದರೆ ಹಲವು ಪೋಷಕರು ಪ್ರವೇಶ ಶುಲ್ಕ ಹೆಚ್ಚು ಪಡೆಯುತ್ತಾರೆ ಎಂಬ ಭಾವನೆ ಹೊಂದಿರುತ್ತಾರೆ ಆದರೆ ಇದು ಬಡವರ ಅನುಕೂಲಕ್ಕೆಂದು ಅತಿ ಕಡಿಮೆ ದರದಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ಸಹಕಾರಿಯಾಗಿದೆ ಕೆ ಸರಿತಾ ಚಿಲಕಲನೇರ್ಪು ಗ್ರಾಮ ನ್ಯೂಸ್ ರಿಪೋರ್ಟರ್ ರಾಮಾಂಜಿನೇಯ ಎಸ್ అకడమిక్ ఇయర్ టూ థౌసండ్ ట్వంటీ త్రీ ట్వంటీ ఫోర్ టెన్త్ స్టాండర్డ్ అండ్ వి ఆర్ వెరీ హ్యాపీ అండ్ ప్రౌడ్ టు అనౌన్స్ వి గట్ హండ్రెడ్ పర్సెంట్ రిజల్టు సో టు టు గెట్ దీస్ హండ్రెడ్ పర్సెంట్ రిజల్టు వి డీట్ మోర్ అండ్ మోర్ హార్డ్ వర్క్ अंड एक्सपेलीर मेनेजमेंट गिवेन प्रापर सपोर्ट कोआपरेशन अंड एंकमेंट अंड फस्ट आल ऐ वु लाइक टू सो अबौउट प्रिंसीपल सर आरके रमेश सर सारिवें प्रापर गईन टू गेट द हंड्रेड पर्सेंट रिसलट फर् अक्षरा द स्कूल अंड आलोर कोली अंड एव्री वन आल दबेक्ट टीचर्स द डिड दस्ट हार्ड वर्क अंड फ ई वु लाइक टू से मेनेजम्मे को प्रिंसिपल गई अंड टीचर्स हार्ड वर्क अंड स्टूडेंट को दंड्रेड पर्सेंट रिसलट అండ్ ఎక్స్పెషిలీ రిగార్డింగ్ టు పేరెంట్స్ ఇఫ్ యూ వాంట్ సే అబౌట్ ద రిగార్డింగ్ టు పేరెంట్స్ పేరెంట్స్ ఆల్సో దే ఎకరేజ్ అండ్ కోఆపరేటెడ్ టు అవర్ అక్షరా ద స్కూల్ అండ్ స్టూడెంట్స్ ఆల్సో కోఆపరేటెడ్ టు అక్షరా ద స్కూల్ అండ్ ఎస్పెషలీ రిగార్డింగ్ టు డల్స్ ఇఫ్ యూ వాంట్ టు డిస్కస్ ఇన్ ఆల్ ద స్కూల్స్ విల్ బి ద డల్లర్స్ అండ్ ఈవెన్ అక్షర ద స్కూల్స్ ఆల్సో ఎక్స్ట్రా ద స్కూల్ ఆల్సో దేర్ ద డల్లర్స్ సో రిగార్డింగ్ టు దెమ్ వి టేకెన్ పర్సనల్ కేర్ సో దట్ ఓన్లీ ది వి గాట్ డిస్ప్లేస్మెంట్ దట్ ఈస్ హండ్రెడ్ పర్సెంట్ రిజల్ట్ ಅಕ್ಷರ ಸ್ಕೂಲ್ ಪರವಾಗಿ ಎಲ್ಲರಿಗೂ ಶುಭಾಶಯಗಳು ನಾನು ಮುರ್ತುಜಾ ಉಪ ಪ್ರಾಂಶುಪಾಲರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅಕ್ಷರದ ಸ್ಕೂಲ್ ಶಾಲೆಯು ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆದು ಇಡೀ ಚಿಲ್ಕಲ್ನೇರ್ಪು ಕ್ಲಸ್ಟರ್ಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತದೆ ಈ ಒಂದು ಅತ್ಯುತ್ತಮ ಫಲಿತಾಂಶವನ್ನು ಪಡೆಯಲು ಸಹಕರಿಸಿದಂತಹ ಎಲ್ಲ ವಿದ್ಯಾರ್ಥಿಗಳು ಪೋಷಕರು ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಮತ್ತು ಆಡಳಿತ ಮಂಡಳಿಯವರಿಗೆ ಚಿಲ್ಕಲ್ನೇರುಪು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅಭಿನಂದನೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು ತಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಹಿಂದೆ ಅಕ್ಷರಾದಿ ಸ್ಕೂಲ್ನಲ್ಲಿ ದಾಖಲಾತಿ ಪಡೆಯಿರಿ ಧನ್ಯವಾದಗಳು ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಕನ್ವೇ ಮೈ ವಾಮ್ ರಿಗಾರ್ಡ್ಸ್ ಟು ಅವರ್ ಆನರಬಲ್ ಚೇರ್ಮನ್ ಮಿಸ್ಟ್ ಕೃಷ್ಣ ರೆಡ್ಡಿ ಸರ್ President Vaskar Sir, Secretary Sridhar Bhat Sir, Treasurer Manjana Sir, and Superintendent Sarlaminam. And also, I would like to convey my special thanks to all of my beloved staff, team that is, teaching as well as non teaching staff, parents, and childrens. We have planned constructively from the commencement of the academic year in such a way that how to get good results. In the same way, the team has cooperated very well and they have dedicated their service. Along with that, the parents have cooperated very well with us and also the students' hard work. All these together we have consolidated and today we got first place in our children cluster level. We got 7 distinctions 21 first class and 4 second class. We got 100% results, 10 percent result in the Overall cluster level. Thank you.